ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಎಲೆಕ್ಟ್ರಿಕ್ ಗಾಡಿಗಳನ್ನು ಯಾರ್ಯಾರೆಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ರು, ತಗೊಳ್ಳೋಂತಹ ಪ್ಲ್ಯಾನಲ್ಲಿ ಇರೋವ್ರಿಗೆ ಒಂದಿಷ್ಟು ಸಿಹಿ ಸುದ್ದಿ ಇದೆ. ಎಲೆಕ್ಟ್ರಿಕ್ ಸ್ಕೂಟರ್ ಆಗಿರ್ಬೋದು, ಎಲೆಕ್ಟ್ರಿಕ್ ಆಟೋ ಆಗಿರ್ಬೋದು, ಅಥವಾ ಎಲೆಕ್ಟ್ರಿಕ್ ವಾಣಿಜ್ಯ ಆಟೋಗಳಾಗಿರ್ಬೋದು, ಇವುಗಳನ್ನು ತಗೊಳ್ಳೋವಂತಹ ಗ್ರಾಹಕರು ಯಾರಾದರೂ ಇದ್ದರೆ ಅಂಥವರಿಗೆ ಐವತ್ತು ಸಾವಿರ ರೂಪಾಯಿವರೆಗೆ ಸಬ್ಸಿಡಿ ಸಿಗ್ತಾ ಇದೆ ಕೇಂದ್ರ ಸರ್ಕಾರದ ಕಡೆಯಿಂದ. ಈ ಒಂದು ಸಬ್ಸಿಡಿ ಹಣವನ್ನು ಪಡೆಯೋದಕ್ಕೆ ನೀವು ಯಾವುದೇ ರೀತಿಯಾದಂತಹ ಸರ್ಕಾರಿ ಕಚೇರಿಗಳಿಗಾಗಲಿ ಮತ್ತು ಅಥವಾ ಮತ್ತೊಂದು ಕಚೇರಿಗಳಿಗಾಗಲಿ ಅಲಿಬೇಕಾಗಿಲ್ಲ. ಜೊತೆಗೆ ಎಲ್ಲಿಯೂ ಕೂಡ ಅಪ್ಲೈ ಮಾಡಬೇಕಾಗಿಲ್ಲ. ಅಪ್ಲೈ ಮಾಡಿ ಒಂದಿಷ್ಟು ಜನರ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಮಾತ್ರ ಸಿಗುತ್ತೆ, ಆ ರೀತಿ ಏನಿಲ್ಲ. ನೀವು ಯಾರು ಬೇಕಾದರೂ ತಗೋಬೋದು, ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಇದು ಸಬ್ಸಿಡಿ ಅನ್ವಯ ಆಗುತ್ತೆ. ಐವತ್ತು ಸಾವಿರ ರೂಪಾಯಿವರೆಗೆ ಸಬ್ಸಿಡಿ ಸಿಗುತ್ತೆ. ಅಂದರೆ ಸಹಾಯಧನ, ಅದನ್ನು ಮರುಪಾವತಿ ಮಾಡಬೇಕಾಗಿಲ್ಲ, ಸಾಲ ಅಲ್ಲ, ಅದು ಸಹಾಯಧನದ ರೂಪದಲ್ಲಿ ಕೊಡ್ತಾರೆ. ನೀವು ಎಲ್ಲಿ ಸ್ಕೂಟರ್ಗಳನ್ನು ಅಥವಾ ವೆಹಿಕಲ್ಗಳನ್ನು ತಗೋತೀರೋ ಅದೇ ಶೋರೂಮ್ನಲ್ಲಿ ಡಿಸ್ಕೌಂಟ್ ಮಾಡಿ, ಸಬ್ಸಿಡಿ ಹಣವನ್ನು ಡಿಸ್ಕೌಂಟ್ ಮಾಡಿ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಕೊಡ್ತಾರೆ. ಇನ್ನು ಈ ಸಬ್ಸಿಡಿ ಹಣಕ್ಕೆ B P L ration card, A P L ration card ಅಥವಾ ಕ್ಯಾಟಗರಿ ವೈಸು ಈ ರೀತಿಯಾಗಿ ಏನೂ ಇಲ್ಲ. ಸಂಪೂರ್ಣವಾಗಿ ಯಾರೇ ಎಲೆಕ್ಟ್ರಿಕ್ ಗಾಡಿಗಳನ್ನು ತೊಗೊಂಡ್ರು ಸರಿ, ಎಲ್ರಿಗೂ ಕೂಡ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಇದು ಬಂದು ಕೇಂದ್ರ ಸರ್ಕಾರದ ಇ ಎಮ್ ಪಿ ಎಸ್ ಯೋಜನೆ ಅಂತ ಅಂದ್ಬಿಟ್ಟಿದೆ. ಈ ಒಂದು ಯೋಜನೆಯ ಮೂಲಕ ಐವತ್ತು ಸಾವಿರ ರೂಪಾಯಿವರೆಗೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇನ್ನು ಯಾವ ಒಂದು ಗಾಡಿಗಳಿಗೆ ಎಷ್ಟೆಲ್ಲ ಸಬ್ಸಿಡಿ ಸಿಗುತ್ತೆ ಅಂದ್ಬಿಟ್ಟು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಗಾಡಿಗಳು ಜಾಸ್ತಿ ಆಗ್ತಿದೆ. ಒಂದಿಷ್ಟು ವರ್ಷಗಳ ಹಿಂದೆ ಒಂದು ಸ್ವಲ್ಪ ಮಾತ್ರ ನೋಡೋಕೆ ಸಿಗ್ತಾ ಇತ್ತು. ರೋಡಲ್ಲಿ ಏನಾದರೂ ಹೋದರೆ ಎಲೆಕ್ಟ್ರಿಕ್ ಗಾಡಿಗಳು ಕೆಲವೇ ಕೆಲವು ಸಿಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಎಲೆಕ್ಟ್ರಿಕ್ ಗಾಡಿಗಳು, ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ಆದರೂ ಎಲೆಕ್ಟ್ರಿಕ್ ಗಾಡಿಗಳನ್ನು ಅವಾಗವಾಗ ನಾವು ನೋಡ್ತಾ ಇರ್ತೀವಿ. ಮುಂದಿನ ಫ್ಯೂಚರ್ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ಸೇ ಅಂತಲೇ ಹೇಳಲಾಗುತ್ತೆ. ಆದರೆ ಒಂದಷ್ಟು ತೊಂದರೆಗಳಿದೆ ಎಲೆಕ್ಟ್ರಿಕ್ ವೆಹಿಕಲ್ಸಿಂದ, ಒಂದಷ್ಟು ತೊಂದರೆಗಳಿರೋ ಕಾರಣ ಸಂಪೂರ್ಣವಾಗಿ ಯಾರೂ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ತಗೊಳ್ಳೋದನ್ನು ಉತ್ತೇಜಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರದ ಕಡೆಯಿಂದ ಈ ರೀತಿಯಾಗಿ ಯೋಜನೆ ಮೂಲಕ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇನ್ನು ರೇಟನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋದರೆ ಪೆಟ್ರೋಲ್ ಗಾಡಿಗಿಂತ ಎಲೆಕ್ಟ್ರಿಕ್ ಗಾಡಿಗಳ ರೇಟು ಸ್ವಲ್ಪ ಜಾಸ್ತಿನೇ ಇದೆ. ಆದರೆ ಪೆಟ್ರೋಲ್ ಹಾಕ್ಸುವಂತಹ ತೊಂದರೆ ಇಲ್ಲ, ಚಾರ್ಜ್ ಮಾಡಿಕೊಂಡ್ರೆ ಸಾಕು. ಎಲೆಕ್ಟ್ರಿಸಿಟಿ ಬಿಲ್ ಒಂದು ಸ್ವಲ್ಪ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಪೆಟ್ರೋಲ್ಗೆ ಹೆಚ್ಚಾಗಿ ವ್ಯಯ ಮಾಡಬೇಕಾಗಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಎಲೆಕ್ಟ್ರಿಕ್ ಗಾಡಿಗಳ ಒಂದು ರೇಟ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಯಾವ ಯಾವ ಗಾಡಿಗಳಿಗೆ ಎಷ್ಟೆಷ್ಟು ಕೊಡ್ತಾರೆ ಸಬ್ಸಿಡಿನ ಅಂತಂದರೆ, ಇದು ಒಂದು ಸೆಪ್ಟೆಂಬರ್ ಮೂವತ್ತನೇ ತಾರೀಕುವರೆಗೆ ಮಾತ್ರ ಈ ಒಂದು ಯೋಜನೆ ಇತ್ತು. ಆದರೆ ಇನ್ನೂ ಒಂದು ಎರಡು ಮೂರು ತಿಂಗಳುಗಳ ಕಾಲ ಈ ಒಂದು ಯೋಜನೆಯನ್ನು ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು ಈ ಭಾಗಗಳ ಉತ್ಪಾದಕರ ಸಂಘದ ಒಂದು ವಾರ್ಷಿಕ ಸಮ್ಮೇಳನ ಪ್ರೋಗ್ರಾಮ್ ನಡೆಯುತ್ತೆ. ಆ ಒಂದು ಪ್ರೋಗ್ರಾಮಲ್ಲಿ ಭಾರಿ ಉದ್ದಿಮೆಗಳ ಸಚಿವರಾದಂಥ ನಮ್ಮ ಕರ್ನಾಟಕದ ಎಚ್ ಡಿ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ. ಸೊ ಇನ್ನೂ ಒಂದು ಎರಡು ಮೂರು ತಿಂಗಳು ಈ ಒಂದು ಸಬ್ಸಿಡಿ ಯೋಜನೆ ಚಾಲ್ತಿಯಲ್ಲಿರುತ್ತೆ. ಯಾರಾದರೂ ಎಲೆಕ್ಟ್ರಿಕ್ ವೆಹಿಕಲನ್ನು ತಗೊಳ್ಳೋರಿದ್ರೆ ಈ ಒಂದು ಸಬ್ಸಿಡಿನ ಅನ್ವಯ ಮಾಡಿಕೊಂಡು ಕಡಿಮೆ ರೇಟಿಗೆ ನೀವು ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ತಗೋಬೋದು. ಇನ್ನು ಯಾವ್ಯಾವ ಗಾಡಿಗಳಿಗೆ ಎಷ್ಟೆಷ್ಟು ಸಬ್ಸಿಡಿ ಕೊಡ್ತಾರೆ ಅಂತಂದರೆ ಇದರ ಮಾಹಿತಿ ನನಗೆ ಖಚಿತವಾಗಿ ಅಷ್ಟಾಗಿ ಗೊತ್ತಿರಲಿಲ್ಲ. ಆ ಕಾರಣಕ್ಕೋಸ್ಕರ ಮೈಸೂರಿನ ಹೀರೋ ಎಲೆಕ್ಟ್ರಿಕ್ ಒಂದು ಶೋರೂಮ್ಗೆ ಫೋನ್ ಮಾಡಿದ್ದೆ, ಪಾಪ ಅವ್ರು ಇನ್ಫಾರ್ಮೇಷನ್ ಕೊಟ್ಟರು. ಇದು ಬಂದು ನಿಮ್ಮ ಒಂದು ಬ್ಯಾಟ್ರಿ ಕೆಪಾಸಿಟಿ, ಸ್ಕೂಟರ್ನ ಬ್ಯಾಟ್ರಿ ಕೆಪಾಸಿಟಿ ಮೇಲೆ ನಿಮಗೆ ಸಬ್ಸಿಡಿ ಕೊಡ್ತಾರಂತೆ. ಒಂದು ಕಿಲೋ ವ್ಯಾಟ್ ಬ್ಯಾಟ್ರಿ ಏನು ತಗೋತೀರಾ ಆ ಥರ ಸ್ಕೂಟರ್ಗಳಿಗೆ ಹದಿನೈದು ಸಾವಿರ ರೂಪಾಯಿವರೆಗೆ ಸಬ್ಸಿಡಿ ಸಿಗುತ್ತೆ. ಮತ್ತೆ ಅದನ್ನು ಹತ್ತು ಸಾವಿರ ಮಾಡಿದ್ರಂತೆ, ಮತ್ತೆ ಅದನ್ನು ಮತ್ತೆ ರೈಸ್ ಮಾಡಿ ಹದಿನೈದು ಸಾವಿರ ರೂಪಾಯಿನ ಸಬ್ಸಿಡಿ ಕೊಡ್ತಾ ಇದ್ದಾರಂತೆ. ಈ ರೀತಿಯಾಗಿ ನಿಮ್ಮ ಒಂದು ಬ್ಯಾಟ್ರಿ ಕೆಪಾಸಿಟಿ ಜಾಸ್ತಿ ಆದಷ್ಟು ನಿಮಗೆ ಸಬ್ಸಿಡಿ ಅಮೌಂಟ್ ಜಾಸ್ತಿ ಬರುತ್ತೆ. ಇದು ಬಂದು ಮ್ಯಾಕ್ಸಿಮಮ್ ಐವತ್ತು ಸಾವಿರ ರೂಪಾಯಿವರೆಗೆ ಸಿಗುತ್ತಷ್ಟೇ. ಐವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಆದಮೇಲೆ ನೆಕ್ಸ್ಟು ಬ್ಯಾಟ್ರಿ ಸಾಮರ್ಥ್ಯ ಎಷ್ಟೇ ಇದ್ದರೂ ಅದನ್ನು ಸಬ್ಸಿಡಿ ಏನು ಜಾಸ್ತಿ ಆಗಲ್ಲ. ಐವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಐವತ್ತು ಸಾವಿರ ರೂಪಾಯಿವರೆಗೆ ನಿಮಗೆ ಸಬ್ಸಿಡಿ ಸಿಗ್ತಾ ಹೋಗುತ್ತೆ. ಸೊ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಎಲೆಕ್ಟ್ರಿಕ್ ಗಾಡಿ ತಗೋಬೇಕು ಅಂತ ಆಸಕ್ತಿ ಇರೋರು ಈ ಒಂದು ಸಬ್ಸಿಡಿಯನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚೆ, ಎಲೆಕ್ಟ್ರಿಕ್ ಗಾಡಿಯನ್ನು ತಗೊಳ್ಳೋಕ್ಕಿಂತ ಮುಂಚೆ ಒಂದಷ್ಟು ವಿಚಾರಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಎಲೆಕ್ಟ್ರಿಕ್ ಗಾಡಿ ತೊಗೊಂಡ್ಮೇಲೆ ಒಂದಷ್ಟು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಒಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ನಂತರ ನೀವು ಎಲೆಕ್ಟ್ರಿಕ್ ಗಾಡಿಗಳನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಒಂದು ಬಂದು ಚಾರ್ಜಿಂಗ್ ಕೆಪಾಸಿಟಿ, ಚಾರ್ಜಿಂಗ್ ಕೆಪಾಸಿಟಿಯನ್ನು ಚೆಕ್ ಮಾಡ್ಕೊಳ್ಳಿ. ಅದು ಎಷ್ಟು ಬೇಗ ಚಾರ್ಜ್ ಆಗುತ್ತೆ, ಜೊತೆಗೆ ಎಷ್ಟು ಕಿಲೋಮೀಟ್ರ್ಗಟ್ಟಲೆ ನಿಮಗೆ ಬರುತ್ತೆ ಚಾರ್ಜ್ ಅಂತ ಅಂದ್ಬಿಟ್ಟು ಅದನ್ನು ಪ್ರಾಕ್ಟಿಕಲಾಗಿ ಚೆಕ್ ಮಾಡ್ಕೊಂಡು ನಂತರನೇ ನೀವು ಗಾಡಿಗಳನ್ನು ತಗೊಳ್ಳೋದು ಬಹಳ ಅವಶ್ಯಕ ಆಗಿರುತ್ತೆ. ಜೊತೆಗೆ ಎಲ್ಲಿ ಬೇಕಾದರೂ ಚಾರ್ಜ್ ಮಾಡ್ಕೊಳ್ಳುವಂತಹ ಯೂನಿವರ್ಸಲ್ ಚಾರ್ಜಿಂಗ್ ಕೇಬಲ್ ಇರುವಂತಹ ಒಂದು ವ್ಯವಸ್ಥೆ ಇರುವಂತಹ ಗಾಡಿಗಳನ್ನು ನೀವು ತಗೊಳ್ಳಿ. ಇನ್ನು ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸರ್ವಿಸ್ ಸೆಂಟರು. ನೀವು ಗಾಡಿ ತಗೋತಿರೋ ಬಿಡ್ತಿರೋ ಫಸ್ಟು ಸರ್ವಿಸ್ ಸೆಂಟರ್ಗಳು ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ವಿಚಾರಿಸಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಗಾಡಿಗಳದ್ದು ಸರ್ವಿಸ್ದು ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಒಂದಷ್ಟು ಜನ ಎಲೆಕ್ಟ್ರಿಕ್ ಗಾಡಿಗಳನ್ನು ತೊಗೊಂಡಿರೋರು ಸ್ಟ್ರೈಕ್ ಮಾಡಿದ್ದು ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳೆಲ್ಲ ಕೂಡ ವೈರಲ್ ಆಗಿತ್ತು. ಸೊ ಫಸ್ಟು ಗಾಡಿ ತಗೊಳ್ಳೋಕ್ಕಿಂತ ಮುಂಚೆ ಸರ್ವಿಸ್ ಸೆಂಟ್ರು, ಸರ್ವಿಸ್ ವ್ಯವಸ್ಥೆ ಕರೆಕ್ಟಾಗಿದೆಯಾ, ಕರೆಕ್ಟಾಗಿ ಮಾಡ್ತಾರಾ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳು ಜಾಸ್ತಿ ಆಗ್ತಾ ಇದೆ.
ಚೆಕ್ ಮಾಡ್ಕೊಳ್ಳಿ.
ಎಲೆಕ್ಟ್ರಿಕ್ ವೆಹಿಕಲ್ಗಳ ರೇಟ್ ಜಾಸ್ತಿ ಇರೋದ್ರಿಂದ ಕಡಿಮೆ ರೇಟಿಗೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದಷ್ಟು ಕಳಪೆ ಗುಣಮಟ್ಟದ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಕೂಡ ಮಾರುಕಟ್ಟೆಗೆ ಬರ್ತಾ ಇದೆ. ಆ ಬಗ್ಗೆ ದಯವಿಟ್ಟು ಎಚ್ಚರಿಕೆ ವಹಿಸಿ. ಯಾಕಂದರೆ ನ್ಯೂಸ್ ಪೇಪರಲ್ಲಿ ಕೂಡ ನಾನು ನೋಡಿದೆ, ಯಾವುದೋ ಒಂದು ವೆಹಿಕಲ್ಲು ಹೋಗ್ತಾನೆ ಹ್ಯಾಂಡಲ್ಲೇ ಕಳ್ಕೊಂಡ್ಬಿಡ್ತಂತೆ. ಆ ರೀತಿಯಾಗಿ ಪೆಟ್ರೋಲ್ ಗಾಡಿಗಳ ಸಮಸ್ಯೆನೇ ಇಲ್ವಾ ಅಂತಂದರೆ ಸಮಸ್ಯೆ ಇದೆ, ಖಂಡಿತವಾಗ್ಲೂ ಇದೆ. ಆದರೆ ಎಲೆಕ್ಟ್ರಿಕ್ ಗಾಡಿಗಳ ಸಮಸ್ಯೆ ಸ್ವಲ್ಪ ಜಾಸ್ತಿ ಇದೆ. ಅದಕ್ಕೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲವೂ ಕೂಡ ಎಚ್ಚರಿಕೆ ವಹಿಸಿ, ಕಳಪೆ ಗುಣಮಟ್ಟದಕ್ಕೆ ಹೋಗಬೇಡಿ. ನಿಮ್ಮ ಒಂದು ಬ್ಯಾಟ್ರಿ ಸಾಮರ್ಥ್ಯ ಆಗಿರ್ಬೋದು ಅಥವಾ ಸ್ಕೂಟರ್ನ ಒಂದು ಔಟ್ಲುಕ್ ಮಾತ್ರ ಅಲ್ಲ, ಎಲ್ಲ ರೀತಿಯಾಗೂ ಸಮರ್ಥವಾಗಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಕೊಂಡು ಆನಂತರವಾಗಿ ತಗೊಳ್ಳಿ. ಮುಖ್ಯವಾಗಿ ಸರ್ವೀಸು, ಸರ್ವಿಸ್ ಕಾಸ್ಟ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ನಮ್ಮ ಮನೆಗೆ ನ್ಯೂಸ್ ಪೇಪರ್ ಹಾಕುವಂತಹ ಅಂಕಲ್ ಕೂಡ ಎಲೆಕ್ಟ್ರಿಕ್ ಗಾಡಿಯಲ್ಲೇ ಓಡಾಡ್ತಾ ಇದ್ರು. ಸೊ ಪ್ರತಿದಿನ ಓಡಾಡೋವಂಥವ್ರಿಗೆ ಪೆಟ್ರೋಲ್ ರೇಟು ಸ್ವಲ್ಪ ಜಾಸ್ತಿ ಆಗುತ್ತಲ್ಲ, ಎಲೆಕ್ಟ್ರಿಕ್ ಗಾಡಿ ಆದರೆ ವರ್ತ್ ಅಂತ ಅನಿಸುತ್ತೆ ಅಂದ್ಬಿಟ್ಟು ಅವರು ಕೂಡ ಎಲೆಕ್ಟ್ರಿಕ್ ಗಾಡಿಯನ್ನು ತಗೊಂಡಿದ್ರು. ಆದರೆ ಒಂದು ಸತಿ ಅದು ಸರ್ವೀಸಿಗೆ ಬಂತು, ಮತ್ತೆ ಅವರು ಎಕ್ಸೆಲಲ್ಲೇ ಎಕ್ಸೆಲಲ್ಲೇ ಬರ್ತಾಯಿದ್ರು. ನಾವು ವಿಚಾರಿಸ್ದೆ ಏನಾಯ್ತು ನಿಮ್ಮ ಗಾಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅವ್ರು ಅಂತಂದರು ಏನೋ ಪ್ರಾಬ್ಲಮ್ ಆಗಿದೆ, ಅದು ಮೂವತ್ತು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತಂತೆ, ಅದಕ್ಕೋಸ್ಕರ ಸದ್ಯಕ್ಕೆ ಹಾಕಿಸ್ತಾ ಇಲ್ಲ, ಒಂದು ಸ್ವಲ್ಪ ದಿನ ಬಿಟ್ಟು ಹಾಕಿಸ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಹೇಳಿದರು. ಏನಾದರೂ ಒಂದು ಪಾರ್ಟ್ಸ್ ಹೋದರೆ ಮನುಷ್ಯನ ಪಾರ್ಟ್ ಥರನೇ ಸ್ವಲ್ಪ ಹಣ ಜಾಸ್ತಿನೇ ಖರ್ಚಾಗುತ್ತೆ. ಅದೆಲ್ಲವನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ನಂತರ ಎಲೆಕ್ಟ್ರಿಕ್ ಗಾಡಿಯನ್ನು ತಗೊಳ್ಳಿ. ತಗೊಳ್ಳೋ ಅಂಥವ್ರು ದಯವಿಟ್ಟು ಈ ಸಬ್ಸಿಡಿಯನ್ನು ಉಪಯೋಗಿಸ್ಕೊಳ್ಳಿ, ಒಂದಷ್ಟು ದುಡ್ಡಾದರೂ ಉಳಿತಾಯ ಆಗಲಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಈ ಜೊತೆಗೆ ಈ ಸಬ್ಸಿಡಿ ಫುಲ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸದ್ಯಕ್ಕೆ ಇನ್ನೂ ಒಂದು ಎರಡು ಮೂರು ತಿಂಗಳು ಈ ಒಂದು ಸಬ್ಸಿಡಿ ಇರ್ಬೋದು. ಸೆಪ್ಟೆಂಬರ್ ಮೂವತ್ತಕ್ಕೆ ಲಾಸ್ಟ್ ಡೇಟ್ ಇತ್ತು, ಬಟ್ ಇನ್ನೆರಡು ತಿಂಗಳು ಪೋಸ್ಟ್ಪೋನನ್ನು ಮಾಡಿದ್ದಾರೆ. ಸೊ ತಗೊಳ್ಳೋಂಥವ್ರು, ಎಲೆಕ್ಟ್ರಿಕ್ ಗಾಡಿಯನ್ನು ತಗೊಳ್ಳೋಂಥವ್ರು ಈ ಒಂದು ಸಬ್ಸಿಡಿಯನ್ನು ಉಪಯೋಗಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.